Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಬೆಲೆ ಏರಿಸಿದ ಸರ್ಕಾರಕ್ಕೆ, ಬೆಲೆ ಏರಿಸಿದ ಸರ್ಕಾರಕ್ಕೆ.
ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆಯನ್ನ ಹೇರುವಂತ ನಿರ್ಧಾರವಾಗಿದೆ. ಹಾಲಿನ ರೇಟು ಜಾಸ್ತಿ ಏರಿಕೆ ಮಾಡಿದ್ದಾರೆ ಈ ಸಾರಿಗೆಯಿಂದ. ಆಟೋಗಳ ಚಾರ್ಜಿಯನ್ನ ಜಾಸ್ತಿ ಮಾಡಿದ್ದಾರೆ. ತರಕಾರಿಗಳ ವ್ಯಾಪಾರದ ಮೇಲೆ ತೊಂದರೆಯಾಗಿದೆ. ಹೀಗೆ ಜನಸಾಮಾನ್ಯರ ಮೇಲೆ ತೊಂದರೆ ಮಾಡಿರುವಂತಹ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ. ಅದಕ್ಕೆ ಈ ಪ್ರತಿಭಟನೆ ನಮ್ಮ ಎಲ್ಲರ ಭಾರತೀಯ ಜನತಾ ಪಾರ್ಟಿಯ ಹಿರಿಯರು ಮುಖಂಡರ ಸಮ್ಮುಖದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಸೇರಿದ್ದೀವಿ. ಹಾಗಾಗಿ ಈ ಪ್ರತಿಭಟನೆ ಕತ್ತೆ ಕಾಂಗ್ರೆಸ್ ಸರ್ಕಾರವನ್ನ ಕತ್ತೆಗಳಿಗೆ ಹೋಲಿಸಿರುವಂತ ಸರ್ಕಾರ ಅಂತಂತೇಳಿ ಇವತ್ತು ಅಣುಕು ಪ್ರದರ್ಶನ ಆಗಿದೆ. ಶವಗಳನ್ನ ಗಾಡಿಗಳಲ್ಲಿ ಶವದ ರೂಪದಲ್ಲಿ ಜನ ಹೊತ್ಕೊಂಡು ಬಂದಿರುವಂತ ಅಣುಕು ಪ್ರದರ್ಶನವನ್ನ ನಾವಿಲ್ಲಿ ನೋಡಿದ್ದೇವೆ. ಹಾಗಾಗಿ ಈ ಧಿಕ್ಕಾರ ಎತ್ತಿನ ಬಂಡಿಗಳಲ್ಲಿ ಪೆಟ್ರೋಲ್ ದರ ಜಾಸ್ತಿ ಆಗಿದ್ದಕ್ಕೆ ಎತ್ತಿನ ಗಾಡಿಗಳಲ್ಲಿ ಬರುವಂತ ಪರಿಸ್ಥಿತಿ ಆಗಿದೆ. ಹಾಗಾಗಿ ಈ ಪ್ರತಿಭಟನೆ ಇದು Ballari ಜನತೆ ಸಾರ್ವಜನಿಕರ ಪ್ರತಿಭಟನೆ ಇದು. ಹಾಗಾಗಿ ನಾನು ವಿನಂತಿ ಮಾಡ್ತೇನೆ ನಮ್ಮ ರಾಜ್ಯಪಾಲರಿಗೆ, ಕಾಂಗ್ರೆಸ್ ಸರ್ಕಾರವನ್ನ ವಜಾ ಮಾಡಬೇಕು, ರಾಷ್ಟ್ರಪತಿ ಆಳ್ವಿಕೆಯನ್ನ ಜಾರಿ ಮಾಡಬೇಕು ಅಂತ ಹೇಳಿ ಈ ಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾನು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ.
ಪೆಟ್ರೋಲ್ ಬೆಲೆ ಮತ್ತೆ ಡೀಸೆಲ್ ಬೆಲೆ ಇವತ್ತು ಆ ಒಂದು ವಿಚಾರ ತೆಗೆದುಕೊಂಡ್ರೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಬಹಳ ವ್ಯತ್ಯಾಸ ಆಗ್ತಾ ಇದೆ. ರೈತರಿಗೆ ಬಹಳ ಅನ್ಯಾಯ ಆಗ್ತಿದೆ. ಯಾಕಂದ್ರೆ ನಾವು ನಮ್ಮ ಮೋಟರ್ ನಡೆಸಬೇಕಾದ್ರೆ ಪೆಟ್ರೋಲ್ ಬೇಕೇ ಬೇಕು. ಮತ್ತು ಇನ್ನ ಇತರೆ ರೈತರಿಗೆ ಬಹಳಷ್ಟು ಈ ಟ್ರ್ಯಾಕ್ಟರ್ಗಳು ವಿಚಾರ ಇರ್ಬೋದು, ಬಹಳಷ್ಟು ಇವತ್ತು ಅನಾನುಕೂಲ ಆಗ್ತಾ ಇದೆ. ಈಗ ಎಲ್ಲರಿಗೆ ಗೊತ್ತಾಗ್ಬಿಟ್ಟಿದೆ, ಲೋಕಸಭೆ ಚುನಾವಣೆ ಮುಗ್ದೋಯ್ತೋ, ಇನ್ನ ಆ ಚುನಾವಣೆ ಎಲ್ಲ ಮುಗ್ದೋಗ್ಬಿಟ್ಟಿದೆ ಅಂತ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ಅಲ್ಲೇ ಅಲ್ಲ, ಒಂದು ನಾನು ಹೇಳ್ತಾ ಇದ್ದೀನಿ, ಈಗಾಗಲೇ ರೈತರಿಗೆ ಬರೆ ಹಾಕಿದಾರ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಬರೆ ಹಾಕಿದಾರ, ಹೋಗ್ತಕ್ಕಂತ ಬಚ್ಚ ಬಸ್ನವ್ರಿಗೂ ಬರೆ ಹಾಕಿದಾರ. ಅದರ ಜೊತೆಯಲ್ಲಿ ತಮ್ಗೆ ಗೊತ್ತಿಲ್ಲ, ಇವತ್ತು ತುಗ್ಲಕ್ ದರ್ಬಾರ್ದಿಂದ ಏನೆಲ್ಲ ರಾಜ್ಯದಲ್ಲಿ ಆಗ್ತಾ ಇದಾವ ಈಗಾಗಲೇ ತಾವು ನೋಡ್ತಾ ಇದ್ರಿ. ಕೊಲೆಗಳು ಬೀದಿಯಲ್ಲಿ ಆಗ್ತಾ ಇದಾವ, ಕೊಲೆಗಳು ಕೊಲೆಗಳು ಬೀದಿಯಲ್ಲಿ ಆಗ್ತಾ ಇದಾವ. ಮತ್ತು ಅದರ ಜೊತೆಯಲ್ಲಿ ಕೊಲೆಗಳು ಮಹಿಳೆಯರ ಕೊಲೆಗಳನ್ನು ಆಗ್ತಾ ಇದಾವ. ನಾವು ಟಿವಿ ನೋಡ್ಬಿಟ್ರೆ ಅದೇ ಬರ್ತೈತೆ, ಅದು ಆಫ್ ಮಾಡಿಬಿಡ್ತೀವಿ ನಾವು, ಅದು ನೋಡ್ಬಾರ್ದು. ಆ ರೀತಿ ಇವತ್ತು ಬಂದು ಮನುಷ್ಯರು ಬಂದು ಒದಗಿಬಿಟ್ಟಿದೆ.
ಇವತ್ತಿನ ರಾಜ್ಯ ಕಾಂಗ್ರೆಸ್ ಸರ್ಕಾರ ತುಘಲಕ್ ಸರ್ಕಾರದ ನಿರ್ಧಾರಗಳನ್ನ ತಗೊಳ್ತಾ ಇದೆ. ಇವತ್ತು ಬಳ್ಳಾರಿಯ ಕೇಂದ್ರ ಸ್ಥಾನದಲ್ಲಿ Ballari ಜಿಲ್ಲಾದ್ಯಂತ ನಾವಿವತ್ತು ಪ್ರತಿಭಟನೆಗೆ ಕರೆ ಕೊಟ್ಟಿದ್ವಿ. ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ಇದು ಕತ್ತೆಗಳ ಸರ್ಕಾರ. ಇದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ಜನವಿರೋಧಿ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ಇದು ಜನವನ್ನ ಹಿತವ ಕಾಪಾಡದ ಇಲ್ಲದ ಸರ್ಕಾರ ಇದು. ಹಾಗಾಗಿ ಇಂಥ ಸರ್ಕಾರ, ಲಜ್ಜೆಗಟ್ಟಂತ ಸರ್ಕಾರವನ್ನ ರಾಷ್ಟ್ರಪತಿಗಳು ವಜಾ ಮಾಡಬೇಕು, ರಾಷ್ಟ್ರಪತಿ ಪಾಲನೆಯನ್ನ ಆಡಳಿತವನ್ನ ತರಬೇಕು. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ನೋಡಿದ್ರು ಹಗರಣಗಳು, ಎಲ್ಲಿ ನೋಡಿದ್ರು ಗ್ಯಾರಂಟಿಗಳ ಹೆಸರುಗಳ ಮೇಲೆ ಲೂಟಿ ಮಾಡ್ತಾ ಇರುವಂತ ಸರ್ಕಾರ ಇದು. ಹಾಗಾಗಿ ಇಂಥ ಸರ್ಕಾರವನ್ನ ಇವತ್ತು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಏರಿಸಿರೋದಕ್ಕೆ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಮತ್ತು ಜನಸಾಮಾನ್ಯರಿಗೆ ತೊಂದರೆ ಕೊಡುವಂತ ಸರ್ಕಾರ ಆಗಿದೆ. ಇದರ ಪರಿಣಾಮ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಸಾರಿಗೆ ಮೇಲೆ ಇದ್ರ ಮೇಲೆ ಪರಿಣಾಮ ಆಗ್ತಾ ಇದೆ, ತರ್ ಜನಸಾಮಾನ್ಯರು ತರಕಾರಿ ಮಾಡುವವರ ಮೇಲೆ ಪರಿಣಾಮ ಆಗ್ತಾ ಇದೆ, ಹಾಲ್ ಮಾರೋರ್ ಮೇಲೆ ಪರಿಣಾಮ ಆಗ್ತಾ ಇದೆ, ರೈತ ಮುಖಂಡರ ಮೇಲೆ ಪರಿಣಾಮ ಆಗ್ತಾ ಇದೆ, ಜನ ರೈತ ಸಾಮಾನ್ಯ ಕೂಲಿ ಕಾರ್ಮಿಕರ ಮೇಲೆ ಪರಿಣಾಮ ಆಗ್ತಾ ಇದೆ. ಎಲ್ಲ ಪದಾರ್ಥಗಳನ್ನ, ದಿನಸಿಗಳನ್ನ, ಆಹಾರ ಪದಾರ್ಥಗಳನ್ನ ಜಾಸ್ತಿ ಮಾಡುವಂತ ಸರ್ಕಾರ ಇದ್ರ ಪರಿಣಾಮ ಆಗ್ತಾ ಇದೆ. ಯಾವತ್ತು ನೀವು ನೋಡ್ಕೊಳ್ರಿ, ದೇಶ ಚೆನ್ನಾಗಿರ್ಬೇಕು, ಕರ್ನಾಟಕ ಒಂದು ರಾಜ್ಯ ಚೆನ್ನಾಗಾಗ್ಬೇಕು ಅಂತ ಹೇಳಿದ್ರೆ ಸಾರಿಗೆ ಚೆನ್ನಾಗಾಗಬೇಕು ಅಂತ ಸಾರಿಗೆಯನ್ನ ಬೆಲೆ ಹೆಚ್ಚು ಮಾಡೋದ್ರಿಂದ ಇದು ಎಲ್ರಿಗೂ ದುಷ್ಪರಿಣಾಮ ಆಗ್ತಾ ಇದೆ ಅಂತ ಹೇಳಿ ಇದಕ್ಕೆ ಈ ಸಾ ಕಾಂಗ್ರೆಸ್ ಸರ್ಕಾರವನ್ನ ಎಚ್ಚರಿಕೆ ಮಾಡ್ತಾ ಇದೀವಿ. ಹಾಗಾಗಿ ಇಂಥ ದುಷ್ಟ ಸರ್ಕಾರ ರಾಜ್ಯದಲ್ಲಿ ಇರಬಾರ್ದು, ರಾಷ್ಟ್ರಪತಿ ಆಳ್ವಿಕೆ ಹಾಕಿ ಈ ಸರ್ಕಾರವನ್ನ ರದ್ದು ಮಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ. ಇದು ಜನಸಾಮಾನ್ಯ.
ಸಾಮಾನ್ಯರಿಗೆ ಬಹಳ ತೊಂದರೆ ಆಗಿದೆ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಇರ್ಬೋದು ಅಥವಾ ರೈತರಿಗೆ ಉಳುಮೆ ಮಾಡೋದು, ಟ್ರ್ಯಾಕ್ಟರ್ಗಳಿಗೆ ತೊಂದರೆ ಆಗಿದೆ. ಯಾಕಂದ್ರೆ ಬನ್ನಿ ಪ್ರತಿ ದಿವಸ ಅದು ಬೇಕೇ ಬೇಕು ರೈತರಿಗೆ. ಇವತ್ತು ಉಳುಮೆ ಮಾಡ್ಬೇಕಂತಂದ್ರೆ ಎತ್ತುಗಳೂ ಇಲ್ಲ, ಕೂಲಿಕಾರನು ಇಲ್ಲ, ಟ್ರ್ಯಾಕ್ಟರ್ ಮುಖಾಂತರನೇ ಉಳುಮೆ ಮಾಡೋದು. ಇವತ್ತು ಆ ಪರಿಸ್ಥಿತಿ ಬಂದಿದೆ. ಇವತ್ತು ವಿದ್ಯುತ್ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಅವಶ್ಯಕತೆ ಪೆಟ್ರೋಲ್ ಮತ್ತು ಡೀಸೆಲ್ ಇದೆ. ಆ ವ್ಯವಸ್ಥೆ ಇದೆ. ಅದಕ್ಕಾಗಿ ಈ ಒಂದು ಬೆಲೆ ಏರಿಕೆ ಕಡಿಮೆ ಆಗ್ಬೇಕಾಗಿದೆ. ಇವತ್ತು ರಾಜ್ಯದಲ್ಲಿ ಈಗಾಗಲೇ ತಮಗೆ ಗೊತ್ತಿದೆ, ರಾಜ್ಯದಲ್ಲಿ ಒಂದು ಕಡೆಗೆ ತುಗ್ಲಕ್ ದರ್ಬಾರ್ ನಡೀತಿದೆ ಅಂತ ಅನಿಸ್ತಾ ಇದೆ. ಈಗಾಗಲೇ ನಾವು ನೋಡ್ತಾ ಇದೀವಿ, ಇವತ್ತು ಬೆಂಗಳೂರಲ್ಲೇ ಎಷ್ಟು ಕೊಲೆಗಳಾಗ್ತಾ ಇದಾವೆ, ಮಹಿಳಾ ಕೊಲೆಗಳಾಗ್ತಿದಾವೆ ಮತ್ತು ಇನ್ನ ಬಹಳಷ್ಟು ಆ ಒಂದು ಅವ್ಯವಹಾರ ಅನೈತಿಕ ದಂಧೆ ಮೇಲೆ ಆಗ್ತಾ ಇದಾವ. ಮತ್ತು ಅದೊಂದೇ ಅಲ್ಲ, ಇವತ್ತು ನಿಗಮದ ವಿಚಾರ ತೆಗೆದುಕೊಂಡ್ರೆ ಬಹಳ ಅಯ್ಯೋ ಅನ್ನಿಸ್ತಿದೆ. ಎಸ್ ಸಿ ಎಸ್ ಟಿ ಹಣ ಇವತ್ತು ಎಲ್ಲಿಗೆ ಹೋಗಿದೆ ಅಂತಂದ್ರೆ ನಗಪಾಟಲಿ ಬಂದ್ಬಿಟ್ಟಿದೆ, ಸರ್ಕಾರ ನಗಪಾಟಲಿ ಬಂದಿದೆ. ಇವತ್ತು ಸಿದ್ದರಾಮಯ್ಯರು ಸಿಬಿಐಗೆ ಕೊಡ್ಬೇಕಾಗಿತ್ತು, ಸಿದ್ದರಾಮಯ್ಯವರು ಸಿಬಿಐಗೆ ಕೊಡ್ಬೇಕಾಗಿತ್ತು. ಇವತ್ತು ಸಿದ್ದರಾಮಯ್ಯವರು ಕೊಡಕ ಆಗ್ಲಿಲ್ಲ. ಇವತ್ತು ಬ್ಯಾಂಕ್ ಅಧಿಕಾರಿಗಳು ಇವತ್ತು ಸಿಬಿಐಗೆ ವಹಿಸಿದ್ದಾರೆ. ಸಿಬಿಐಗೆ ವಹಿಸಿದ ಮೇಲೆ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯರು ಫೈನಾನ್ಸ್ ಮಿನಿಸ್ಟರ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಡಬೇಕಾಗಿದೆ. ಮತ್ತು ಇವತ್ತು ಸರ್ಕಾರದ ಒಂದು ವಿಚಾರ ತೆಗೆದುಕೊಂಡ್ರೆ ಬಹಳಷ್ಟು ಹಿಂದೆ ಅವರೇ ಹೇಳ್ತಿದ್ರು ನಲವತ್ತು ಪರ್ಸೆಂಟ್ ಅಂತ. ಇವ ಹಿಂದೆ ನಲವತ್ತು ಪರ್ಸೆಂಟ್ ಇವತ್ತು ಬಿಜೆಪಿ ಅವರು ತಗೊಂತ ಇದ್ದಾರೆ. ಇವತ್ತು ನಲವತ್ತು ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಮುಟ್ಬಿಟ್ಟಿದೆ ಈಗ. ಇವತ್ತು ಒಂದು ಹೇಳ್ತಾ ಇದ್ದೀನಿ, ಡೆವಲಪ್ಮೆಂಟ್ ಈಗೆಲ್ಲ ಒಂದು ವರ್ಷ ಆಯ್ತು, ಡೆವಲಪ್ಮೆಂಟ್ ಒಂದು ವರ್ಷ ಆಯ್ತು ಸರ್ಕಾರ ಬರ ಬಂದು ಎಲ್ಲಿ ಒಂದು ರಸ್ತೆ ನಿರ್ಮಾಣ ಮಾಡಕ್ಕಾಗಿಲ್ಲ, ಒಂದು ಒಳ್ಳೆ ರಸ್ತೆ ನಿರ್ಮಾಣ ಮಾಡಕ್ಕಾಗಿಲ್ಲ. Ballari ಸಿರುಗುಪ್ಪ ತಗೊಳ್ಳಿ, Ballari ಸಿರುಗುಪ್ಪ ತೆಗೆದುಕೊಂಡ್ರೆ ಅಯ್ಯೋ ಅನ್ನಿಸ್ತಿದೆ. ನಾವು ಮಾಡಿರೋಂಥ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಇರೋಂಥ ಸಂದರ್ಭದಲ್ಲಿನೇ ಒಂದು ಒಳ್ಳೆ ಸುಮಾರು ಒಂದು ಮೂವತ್ನಾಲ್ಕು ಕೆಲಸ, ಒಂದು ನಲವತ್ತು ಕಿಲೋಮೀಟರ್ ಆಗಿದೆ. ಹಾಗೆ ಆ ಒಂದು ಇವತ್ತು ಏನ್ ಆಗ್ಬೇಕಾಗಿತ್ತು ಅದು ಆಗ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಸರ್ಕಾರ ತಕ್ಷಣನೇ ರಾಜೀನಾಮೆ ಕೊಡ್ಬೇಕಂತಂದ್ರೆ ನಾನು ಒತ್ತಾಯ ಮಾಡ್ತೀನಿ.
ಈದ್ಗಾ ಕಾಂಪ್ಲೆಕ್ಸ್ ಇಂದ ಡಿ ಸಿ ಇದ್ರವರೆಗೂ ಒಂದು ಪ್ರತಿಭಟನೆ ಇಟ್ಕೊಂಡಿದ್ವಿ.
ಪ್ರತಿಭಟನೆ ಮಾಡ್ತಾ ಇದ್ವಿ.
ಏನ್ರ ಬಗ್ಗೆ ಅಂದ್ರೆ ಡೀಸೆಲ್ ಮೂರುವರೆ ರೂಪಾಯಿ, ಪೆಟ್ರೋಲ್ ಮೂರು ರೂಪಾಯಿ ಏರಿಕೆ ಬಗ್ಗೆ. ನಾವು ಜನರಿಗೆ ಇವಾಗ ಏನ್ ಅವರು ಕಾಂಗ್ರೆಸ್ ಪಕ್ಷದವರು ಓಟ್ ಹಾಕ್ಬೇಕಂದ್ರೆ ಈಗ ಎಲ್ಲ ಕ್ಲಿಪ್ಪಿಂಗ್ಸ್ ನೋಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಇದು ಕಮ್ಮಿ ಮಾಡ್ತೀನಿ, ಅದು ಕಮ್ಮಿ ಮಾಡ್ತೀನಿ ಅಂತ ಮೊನ್ನೆ ಎಂ ಪಿ ಎಲೆಕ್ಷನ್ ಅಲ್ಲಿ ಹೇಳಿದಾರಲ್ಲ, ಅದಾದ್ಮೇಲೆ ಏನ್ ಮಾಡಿದಾರೆ? ಜನಕ್ಕೆ ಒಂದು ಇದು ಬರ್ಲಿ. ಜನ ಏನು ಬರೀ ಗ್ಯಾರಂಟಿ ಸ್ಕೀಮ್ ಇಂದ ಇದು ಮಾಡ್ತಾ ಇದಾರೆ. ಗ್ಯಾರಂಟಿ ಸ್ಕೀಮ್ ಯಾಕೆ ಈಗ ಮೂರು ಮೂರುವರೆ ಆರೂವರೆ ರೂಪಾಯಿ ಏರ್ಸಿ ಅದೇ ದುಡ್ಡನ್ನ ಇವಾಗ ಜನರಿಗೆ ಹೊರೆ ಮಾಡಿ ಗ್ಯಾರಂಟಿ ಸ್ಕೀಮ್ ನ ಇದು ಮಾಡ್ತದೆ. ಅದರಿಂದ ಟ್ರಾನ್ಸ್ಪೋರ್ಟೇಷನ್ ಒಂದು ಕಾಯಿ ಪಲ್ಯದಿಂದ ಹಿಡಿದು ಎಲ್ಲ ಹಾಲಿಂದ ಹಿಡಿದು ಹಾಲು ಇದಾಗೋದು ರೇಟ್ ಆಗುತ್ತೆ. ನಾವು ಅದ್ರ ಬಗ್ಗೆ ಜನರಿಗೆ ಇದು ಮಾಡಿ ರಾಜ್ಯಾದ್ಯಂತ ಪ್ರತಿಭಟನೆ ಹೋರಾಟ ಇಟ್ಕೊಂಡಿದ್ವಿ.
ಉದ್ದೇಶ ಅದೇನೆ, ನಂಗೆ ಹೇಳಕ್ಕಲ್ಲ, ಯಾಕಂದ್ರೆ ಅವ್ರು ಪಾಪ
ಒತ್ತಾಯ ಕಡಿಮೆ ಮಾಡ್ಬೇಕಂತಾನೆ ನಮ್ದಿರೋದು.
ನಾವು ಜನರ ಸಲುವಾಗಿನೂ ಹೋರಾಟ ಮಾಡ್ತಾ ಇದ್ವಿ. ಇದು ನಮ್ಮ ವೈಯಕ್ತಿಕ ಹೋರಾಟ ಅಲ್ಲ. ಒಂದು ಐದು ನಿಮಿಷ ನಾವು ಮಾನವ ಸರಪಳಿ ಮಾಡ್ತಾ ಇದ್ವಿ ಅಂತ ನಿಂತ್ಕೊಂಡಿದ್ವಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ಧ್ವಜ ಇದು ಇಟ್ಕೊಂಡು ನಿಂತಿದ್ರೆ ಆಯ್ತು ಮಾಡ್ಬಾರ್ದು, ಒಂದು ಐದು ನಿಮಿಷ ಮಾಡ್ತೀವಿ ಅಂತ ಹೇಳಿದ್ವಿ ನಾವು. ಹೇಳಿದ್ರೆ ಅಂದ್ರೆ ಏ ಖಾಲಿ ಮಾಡಿ ಜಾಗ ಅಂತ ಹೇಳ್ತಾರೆ. ಎಸ್ ಪಿ ಸಾಹೇಬ್ರೆ ಹೇಳಿದ್ರು, ಪೊಲೀಸ್ ವರಿಷ್ಠ ಅಧಿಕಾರಿಗಳು ಆ ಮಾತು ಮಾತಾಡಿದ್ರು. ಮಾನವ ಸರಪಳಿ ಮಾಡ್ತಾ ಹೋದ್ರೆ ಅವರು ಅವರು ರೋಡಿಗೆ ಅಡ್ಡ ಆಗ್ತತೆ ಅಂದ್ರೆ ಇಲ್ಲ ಸರ್ ಐದು ನಿಮಿಷ ಮಾಡ್ತಿಲ್ಲ, ನಾವು ಹೋಗಿ ತೆಗಿತಿ ಬಿಡೋದು ತೆಗಿತಾ ಇದೀವಿ, ಏ ಇವತ್ತಿನ ಸಲ ಬಂದು ಖಾಲಿ ಮಾಡ್ರಿ ಅಂತ ಹೇಳ್ತಾರೆ.
ಒಂದು ವೇಳೆ ನೀವು ಪರವಾನಗಿ ತಗೊಂಡಿದ್ರಲ್ಲ,
ಅದು ಅಲ್ಲ ಅಲ್ಲಪ್ಪ, ಅದು ಮಾಮೂಲು ನಮ್ಮ ಬರೋ ಇದು ಇದರಲ್ಲಿ ನಾವು ಕಾಮನ್ ಆಗಿ ತಾಂತೀವಿ.
ಪರವಾನಗಿ ತಗೊಂಡಿದ್ದು
ಯಾರಾದ್ರೂ ಸ್ಟ್ರೈಕ್ ಮಾಡಿದಲ್ಲಿ ಪ್ರತಿಭಟನೆ ಮಾಡ್ಬೇಕಾದ್ರೆ ಮಾನವ ಸರಪಳಿ ಮಾಡ್ತಾರೆ, ಅದೇನು ಗಂಟೆ ಗಟ್ಟಲೆ ಮಾಡಕ್ಕಲ್ಲ. ಆಮೇಲೆ ಆಂಬುಲೆನ್ಸ್ ಬಂದ್ರೆ ಹೆಂಗ ಅಂತ ಕೇಳಿದ್ರು ಅವ್ರು, ಇಲ್ಲ ಅಂತಿಲ್ಲ. ಆಂಬುಲೆನ್ಸ್ ಬಂದ್ರೆ ಅದು ಮಾನವ ಮಾನವ ದೃಷ್ಟಿಯಿಂದ ಯಾರಾಗ್ಲಿ ಬಿಡ್ತಾರೆ ಅದಕ್ಕೆ. ಅದು ಆಂಬುಲೆನ್ಸ್ ಯಾರು ಅಡ್ಡು ಪಡಿಸೋದಿಲ್ಲ, ಏನೇ ಸ್ಟ್ರೈಕ್ ಇರ್ಲಿ ಏನೇ ಇರಲಿ ಆಂಬುಲೆನ್ಸ್ ಬಂದಿಲ್ಲ. ನಮ್ಮ ಮತ್ತೆ ಮಾಜಿ ಶಾಸಕರು ಸೋಮಲಿಂಗಪ್ಪ ಅಣ್ಣವ್ರು ಹೇಳ್ತಾ ಇದಾರೆ, ಇಲ್ಲ ರೀ ಐದು ನಿಮಿಷ ಮಾಡ್ತಂದ್ರೆ ಅವ್ರ ಮೇಲೆ ಕೂಡ ಕಿತ್ತಾಡ್ತಾರ.
ಒಂದಿಲ್ಲ,
ಅಂದ್ರೆ
ಅವರು ಮೂರ್ ಟೈಮ್.
ಅಂದ್ಮ್ಯಾಗ ಅವ್ರು ಅಂದ್ರೆ ನಾವು ನಮ್ಮ ನಮ್ಮ ಜಿಲ್ಲಾಧ್ಯಕ್ಷ ಬಂದು, ನಮ್ಮ ಪ್ರಸಾದ್, ನಮ್ಮ ಅವರೆಲ್ಲರೂ ಬಂದು ನಮ್ಮ ಕಾರ್ಪೊರೇಟರ್, ನಮ್ಮ ಎಸ್ ಸಿ ಎಸ್ ಟಿ corporator ನೀವು ಅಮ್ಮಗೆ ಯಾವ ನಿಮ್ಗೆ ಯಾವ ಹಕ್ಕೈತೆ ಅಂತ ಕೇಳಿದ್ರು.